ನಮಸ್ಕಾರ, very good morning and welcome back to ನಮ್ಮ ರಾಧೆ ಪಬ್ಲಿಕ್ ಚಾನಲ್. ಈಗ ಸೊ ನನ್ನ ಮುಖ ಪ್ರಾಬಬ್ಲಿ ಭಾಳ ಟಯರ್ಡ್ ಅಂತ ಅನಿಸ್ತಿರ್ಬೋದು. ನಿನ್ನೆ ನೀವು ವ್ಲಾಗ್ ಒಳಗೆ ನೋಡಿದ್ರಿ ನಾನು ಎಲ್ಲಿದ್ದೆ ಅಂತ ಹೇಳಿ, ಹುಬ್ಳಿ ಒಳಗಿದ್ದೆ. ಬಟ್ ಇವತ್ತಿನ ವ್ಲಾಗ್ ಒಳಗೆ ನೀವೇನು ನೋಡ್ತೀರಂತ ನಾನು ಬ್ಯಾಂಗ್ಳೂರೊಳಗೆ ಅದೀನಿ. ಯಾಕೆ ಅದೀನಿ ಅಂತ ಹೇಳಿ ನಿಮ್ಗೆ ಆಲ್ರೆಡಿ ಹೇಳಿದ್ದೆ, ಶೂಟ್ ಅದ ಉದಯ ಕಾಮಿಡಿ, ಹಾಗಾಗಿ ನಾನು ಬ್ಯಾಂಗ್ಳೂರಿಗೆ ಟ್ರಾವೆಲ್ ಮಾಡಬೇಕು ಅಂತ ಹೇಳಿದೆ. ಸೊ ಹಾಗಾಗಿ ನಾನು ಆಲ್ರೆಡಿ ಏನು ಮಾಡೇನಿ, ಬೆಂಗಳೂರದೊಳಗೆ ಅದೀನಿ. ಸೊ ಇವತ್ತು ಉದಯ ಕಾಮಿಡಿ ಶೂಟ್ ಅದ, ಅದನ್ನ ಮುಗಿಸ್ಕೊಂಡು ತಿರ್ಗಾ ನಾನು ಹುಬ್ಳಿಗೆ ಹೋಗ್ಬೇಕು, ತಿರ್ಗಾ ಟ್ರಾವೆಲ್ ಮಾಡ್ಬೇಕಾ. ಸೊ ಇದೇ ಥರ ನಮ್ಮ ಜೀವನ ನಡೀತಿರ್ತದ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಟ್ರಾವೆಲ್ ಮಾಡೋದು it is very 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 common ನನ್ನ ಲೈಫ್ ಒಳಗಂತೂ. ಎಲ್ಲರೂ ಕೇಳ್ತಿರ್ತಾರೆ, ಕಾಲಾಗಿ ನಾಯಿಗರಿ ನಾಯಿಗೆರಿ ಇಟ್ಕೊಂಡು ಏನೋ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಅಲ್ಲಿ ಅಡ್ಡಾಡ್ತಿರ್ತೀಯಲ್ಲ ಅಂತ ಹೇಳಿ. ಸೊ ಒಂದೊಂದ್ಸತಿ ಅನ್ನಿಸ್ತದೆ ಇವನ್ನೆಲ್ಲ ನೋಡಿದಾಗ ಖರೆ ಅಂತ ಹೇಳಿ. ಸೊ ಬರ್ರಿ, ಇವತ್ತೆಲ್ಲ ಏನು ಮಾಡ್ತೀವಿ ನಾವು ಶೂಟ್ ಒಳಗೆ, ದಿನ ಹೆಂಗಿರ್ತದ, ಯಾರೆಲ್ಲ ಏನು ತಮಾಷೆ ಮಾಡ್ತಾರ ಆ್ಯಂಡ್ ಗೊತ್ತಿಲ್ಲ, ಎಲ್ಲರೂ ಬ್ಯುಸಿ ಇದ್ರೆ ತಮಾಷೆ ಅಥವಾ ಒಂದು ಕಾಮಿಡಿ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕಾಗಲ್ಲ. ಎಲ್ಲರೂ ಸೀರಿಯಸ್ ಒಳಗಿರ್ತಾರೆ. ಯಾಕಂತ ಪ್ರತಿಯೊಬ್ಬರಿಗೂ ಕೂಡ ಐದು ಸ್ಕ್ರಿಪ್ಟ್ ಇರ್ತಾವ. ಎಸ್ ಗೈಸ್, ನಾನು ಫ್ರೆಶ್ ಅಪ್ ಆದೆ. ಇನ್ನೂ ಎತ್ತಿ ಅಣ್ಣ ಬಂದಿಲ್ಲ, ಅಂದ್ರೆ ನನಗೆ ಮೇಕಪ್ ಮಾಡುವಂತಹ ಮೇಕಪ್ ಪರ್ಸನ್ ಬಂದಿಲ್ಲ. ಸೊ ಅವರಿಗೋಸ್ಕರ ವೆಯ್ಟ್ ಮಾಡ್ಲಿದ್ದೀನಿ. ಅಷ್ಟೊತ್ತಿಗ ಸಾರಿ ಹಾಕೊಂಡ ನಾವು ರೆಡಿ ಆಗೋಣ ಅಂತ ಹೇಳಿ ಇಲ್ಲಿ ಬಂದೆ ನಾನು. This is our dressing room. Okay, so this is our dressing room. ಈ ಸೀರೆ ಹಾಕೋಬೇಕು, ಈ ಸೀರೆ ಹಾಕೋಬೇಕು, ಇದು ಹಾಕೋಬೇಕು, ಇದು ಹಾಕೋಬೇಕು, ಇದು ಹಾಕೋಬೇಕು. ಸೊ ಟೋಟಲ್ ಐದು ಎಪಿಸೋಡ್ಗೆ ಐದು ಸ್ಯಾರೀಸ್ ಅದಾವಿಲ್ಲೇ. ಸೊ ಇದ್ರೊಳಗೆ ಯಾವ್ದು ಹಾಕೊಳ್ಳೋಣ ಫಸ್ಟ್? ಎವ್ರಿ ಟೈಮ್ ಇದ್ದ ಕನ್ಫ್ಯೂಸ್ ಇರ್ತದ. ಎಲ್ಲ ಸೀರೆ ಎಲ್ಲ ಬಟ್ಟೆ ತೊಗೊಂಡು ಬಂದಾಗ ಇದು ಹಾಕೋಬೇಕು, ಅದು ಹಾಕೋಬೇಕು, ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು ಅಂತ ಹೇಳಿ. ಸೊ ಇವತ್ತು ಯಾವುದಕ್ಕೆ ಹೋಗೋಣ? First saree first saree I think I will go with this because ಇದು ನಂಗೆ ಭಾಳ ಇಷ್ಟ ಆಗಿದೆ. This is very new saree, ಹೊಸ ಸಾರಿ, ಹೊಸ ಸಾರಿ. ಇದಕ್ಕೆ blouse very simple blouse and ಇದೊಂಥರ ಪತ್ಲಾ ಪತ್ಲಾ ಅಂತ ರೀ ನಮ್ಮ ಕಡೆ ಇದಕ್ಕೆ. But it is very nice. ಕೆಲವೊಂದು ಸತಿ ಸಾದಾ ಸೀರೆನೂ ಮಸ್ತ್ ಕಾಣಿಸ್ತಾವ, ಚಂದ ಕಾಣಿಸ್ತದ ಆ್ಯಂಡ್ ವೇರ್ ಮಾಡೋಕ್ಕೂ ಬಹಳ ಖುಷಿ ಆಗ್ತದ, ಲೈಟ್ ವೇಟ್ ಇರ್ತದ. ಸೊ ಅಂಥ ಸಾರಿ ಇದ. First will go with this, ಆಮೇಲೆ ಮತ್ತೆ ಬರುವ. ಗುಡ್ ಮಾರ್ನಿಂಗ್ ಎತ್ತಿ ಅಣ್ಣ.
Good morning madam. ಕರ್ತೀನಿ ನಾನು.
ಹಾಯ್ ಹೇಳ್ರಿ, good morning.
Hi, good morning.
Yes guys, ಟಕ್ ಅಂತ ಹೇಳಿ ರೆಡಿ ಆದೆ. You can see my saree. So ಇವಾಗ ಎತಿ ಎಣ್ಣೆ ಥೂ ಎತಿ ಅಣ್ಣ ಇವಾಗ ಎತಿ ಅಣ್ಣ ಬಂದಾರ, ಮೇಕಪ್ ಮಾಡಿಸ್ಕೊಳ್ಳೋಣ ಅಂತ. ಇವರೇ ನಮ್ಗೆ ರೆಗ್ಯುಲರ್ ಆಗಿ ಉದ್ಯ ಕಾಮಿಡಿಗೆ ಮೇಕಪ್ ಮಾಡ್ಕೊಡೋರು. ಯಾರಪ್ಪ ಬಂದಿರೋದು ಅಣ್ಣ? ಯಾರಣ್ಣ ಒಂದೂವರೆ ತಿಂಗಳದ ಮೇಲೆ ಬಂದಿರೋದು ಸೆಟ್ಗೆ? ಬೇರೆದವ್ರು ಇರ್ಬೇಕಲ್ಲ. ಆಚೆ ಕಳಿಸಿ, ಆಚೆ ಕಳಿಸಿ.
ಕ್ಲೀನ್ ಮಾಡಿ ಬಂದೆ.
ಕ್ಲೀನ್ ಕ್ಲೀನ್ ಮಾಡಕ್ ಬಂದ್ರಂತೆ. ಮಾಡಿದ್ರಾ?
ಇಲ್ಲ, ಈಗ ಸ್ಟಾರ್ಟ್ ಮಾಡಿ.
ಮಾಡಿ ಮಾಡಿ, ಬೇಗ ಮಾಡಿ, ಎಲ್ಲ ನೀಟಾಗಿ ಕ್ಲೀನ್ ಮಾಡಿ.
ಚೆನ್ನಾಗಿತ್ತು.
ಇದು ಇನ್ನು ಹಿಂದಿಂದಲ್ಲ ಕತೆ.
ಅದಕ್ಕೆ
ಅವ್ನು ಬಂದು ಫಸ್ಟಿಗೆ ಬಂದು ಅಲ್ಲಿ ಏನ್ ಗೊತ್ತಾ, ಡೈಲಾಗ್ ಎಲ್ಲ ಡೈಲಾಗು ಕರೆಕ್ಟಾಗಿ ಕೇಳಿಸ್ಕೊಂಡ್ರು, ಭಾರಿ ಚೆನ್ನಾಗಿದೆ ಇದು. ಫಸ್ಟಿಗೆ ಬಂದ್ಬಿಟ್ಟು ಆ ಹುಡುಗ ನಮ್ಮಪ್ಪ ಇಲ್ಲೇನೆ ಮಾಯ ಆದ್ರಲ್ಲ, ಎಲ್ಲೋದ್ರು ಅಂತ, ಯಾಕೆ ಅಂತ. ಸೊ ಅವಾಗ ಹೋಗೋದು ಯಾಕೆ ಅನ್ನೋದನ್ನ ಹೇಳ್ತಾರೆ ಅದರಲ್ಲಿ.
ಓಕೆ.
ಬಟ್ ಸಖತ್ತಾಗಿದೆ.
ಯಾವ ಮೂವಿ ಬಗ್ಗೆ ಹೇಳ್ತಿದ್ದೀರಾ ಹೇಳ್ಬಿಡಿ ನಮ್ಮ ಆಡಿಯನ್ಸ್ಗೆ.
ಕಾಂತಾರ ಚಾಪ್ಟರ್ ಒನ್ ಟ್ರೈ ಮಾಡಿದ್ದಾರೆ. ಟ್ರೈಲರ್ ಬಗ್ಗೆ ಮಾತಾಡ್ತೀನಿ, ಸಖತ್ತಾಗಿದೆ, ಅದ್ಭುತವಾಗಿದೆ.
ಬಂದ ತಕ್ಷಣ ಸೈಲೆಂಟ್ ಆಗ್ತಿದ್ದೀರಾ?
ನೀವೇ ಹೇಳಿದ್ರಲ್ಲ ಕ್ಯಾಮ್ರಾ ಮುಂದೆ ಮಾಡಕ್ ಬರಲ್ಲ, ಕ್ಯಾಮ್ರಾ ಹಿಂದೆ ಅಷ್ಟೇ ನೀವು ಚೆನ್ನಾಗಿ ಮಾಡ್ತೀರಂತ. ಸೊ
ಡೌ ಡೌ ಅದು ಡೌ ಅದು.
ಹಂಗಾಗಿ ಸೊ ನಾನು ಏನೋ ಮಾಡಕ್
ಗೈಸ್, ಇವರು ನಮ್ಮ ಚಿದು ಅಣ್ಣ ಅಲ್ಲ ರೀ. ನಮ್ಮ ಚಿದು ಅಣ್ಣ ಭಾರಿ ಮಸ್ತ್ ಕಾಮಿಡಿ ಮಾಡ್ತೀರಿ. ಇವ್ರು ಯಾಕೋ ಸೈಲೆಂಟ್ ಆಗ್ಬಿಟ್ಟಾರ. ಒಂದೂವರೆ ತಿಂಗಳ ಬಂದಿಲ್ಲ ಇವ್ರ ಆಫೀಸಿಗ ಮತ್ತೆ ಆಕ್ಟಿಂಗ್ ಮಾಡ್ಲಿಕ್ಕೆ.
ಅದಕ್ಕೆ ಅದು ಮರ್ತೋಗ್ಬಿಟ್ಟಿದೆ ನನಗೆ.
ಏನ್ ಮರ್ತೋಗಿದೆ?
ಅಂದ್ರೆ ನಾನು ಒಂದೂವರೆ ತಿಂಗಳಾಯ್ತಲ್ಲ, ನೀನಲ್ಲ ನಾನು ಯಾರು ಅಂತ ಮರ್ತೋಗಿದೆ ಅಂತೇಳಿ, ನೀನಲ್ಲ.
ನಾನು ಯಾರು ಅಂತ ಮರ್ತೋಗಿದೆ. ಆ ಇದು ಪಾಯಿಂಟ್, ನೀವೇ ಯಾರು ಅಂತ ಮರ್ತೋಗ್ಬಿಟ್ಟಿದೆ.
ಹಾ, ಅದಕ್ಕೆ ನಾನು ನೀನೇನು ಹಾಕಿದೋಣ.
ಆಕ್ಚುಲಿ ಚಿದು ತರ ಆಕ್ಟ್ ಮಾಡಕ್ ಬಂದಿರೋ ವ್ಯಕ್ತಿ ಇವರು, ಬೇರೆ
ಹೌದು.
ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ.
ಇವರು.
ಹೌದು, ಖಂಡಿತವಾಗಿ, ರಿಯಲಿ.
ಹಾ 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 ಎಲ್ಲಿದ್ದಾರೆ ನಮ್ ಚಿದು ಅಣ್ಣ? ಕರ್ಕೊಂಬನ್ನಿ ಅವ್ರನ್ನ.
ಅದು ಗೊತ್ತಿಲ್ಲ, ಇವತ್ತು ಮಾಡಿದ್ಮೇಲೆ ಭವಿಷ್ಯ ಬರ್ಬೋದು. ಅಂದ್ರೆ ಒಂದೂವರೆ ತಿಂಗಳಾಯ್ತಲ್ಲ ಗ್ಯಾಪ್ ಆಗಿ ಮಾಡ್ಬಿಟ್ಟು, ಸೊ ಹಂಗಾಗಿ ಇವತ್ತು ಒಂದು ಕ್ಯಾಮ್ರಾ ಮುಂದೆ ಮಾಡಿದ್ಮೇಲೆ ಬಹುಶಃ ಬರ್ಬೋದೇನೋ. ಕ್ಯಾಮ್ರಾ ಹಿಂದ್ಗಡೆ ಮಾತ್ರ ಚೆನ್ನಾಗಿ ಇಂಥದ್ದೆಲ್ಲ ಮಾಡ್ತೀರಾ ಅಂತ ಅದಕ್ಕೆ.
ಈಗ ಮಾಡ್ತಾ ಇದೀರಲ್ಲ ಮಾಡ್ತಾ ಇದೀರಲ್ಲ
ಯತಿ ಅಣ್ಣ ಯಾಕೋ ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಫುಲ್ಲು ಜೋಶಲ್ಲಿದ್ದಾರೆ.
ಹಂಗೆ ಮಾಡ
ಅಣ್ಣ ಬೀಳ್ಬೇಡ ಅಂತ ನಿಮ್ಗೆ ಹೇಳ್ತಾರೆ.
ಚಿಕ್ಕಣ್ಣನ ಜೊತೆ ಅಷ್ಟೇ, ನಾನು ಬೇರೆ ಜೊತೆ ಎಲ್ಲ ಹಂಗೆಲ್ಲ ಮಾತಾಡಲ್ಲ. ಏನ್ ಚಿಕ್ಕಣ್ಣ?
ನಿಜ.
ಎಸ್ ಗಾಯ್ಸ್, ನಾನು ಮೇಕಪ್ ಮಾಡ್ಕೊಂಡು ರೆಡಿ ಆದೆ. ನನ್ನ ಗಂಡ ಅಂದ್ರೆ ಆನ್ ಸ್ಕ್ರೀನ್ ಗಂಡ ಅವ್ರು ರೆಡಿ ಆಗೇಕತ್ತಾರ. ಯಾವಾಗಿದ್ರು ಲೇಟ, ಹುಡುಗನ ಕ್ಯಾರೆಕ್ಟರ್ ಮಾಡ್ಬೇಕಾದಾಗ್ಲೂ ಲೇಟ, ಈ ಗಂಡನ ಪಾತ್ರಕ್ಕೂ ಲೇಟ್.
ಯಾಕಂದ್ರೆ ಹುಡುಗರ್ದು ಏನಿಲ್ಲ, ಐದು ನಿಮಿಷದಲ್ಲಿ ನಾವು ರೆಡಿ ಆಗ್ತೀವಿ. ಹುಡುಗಿಯರು ಒಂದು ತಾಸು ರೆಡಿ ಹಾಕೇನೆ, ಡ್ರೆಸ್ ಹಾಕೊಳಕ್ಕೆ ಒಂದು ತಾಸು, ಮೇಕಪ್ ಮಾಡ್ಕೊಳಕ್ಕೆ ಒಂದು ತಾಸು.
ಯತಿ
ಏನು ಹೇಳಿದೆ ಅಂತಂದ್ರೆ ಹೆಂಗ್ ಒಂದ್ ಸೈಡ್ ಸ್ವೆಟ್ ಆಗಕ್ಕಾಗುತ್ತೆ? ಬೇಕಾದ್ರೆ ಹಿಂಗೆ ಸ್ವೆಟ್ ಆಗ್ಬೋದು, ಸ್ವೆಟ್ ಆಗಕ್ಕಾಗಲ್ಲ.
ಅದೇ ಓ ಓ ಓ ಓ ಆ್ಯಕ್ಚುಲಿ ನಾವಿಬ್ರು ಹುಡುಗ ಹುಡುಗಿ girl friend and boy friend character ಮಾಡ್ತಿದ್ವಿ ಗೈಸ್. ಇವತ್ತಿಗೆ ಫಸ್ಟ್ ಟೈಮ್, ಫಸ್ಟ್ ಟೈಮ್ ಅಲ್ಲ, ಒನ್ ಆ್ಯಂಡ್ ಹಾಫ್ ಇಯರಲ್ಲಿ, ಹಾಂ ಒನ್ ಆ್ಯಂಡ್ ಹಾಫ್ ಇಯರಲ್ಲಿ ಫಸ್ಟ್ ಟೈಮ್ ನಾವಿಬ್ರು ಗಂಡ ಹೆಂಡತಿ ಕ್ಯಾರೆಕ್ಟರ್ ಮಾಡ್ಲತ್ತೀವಿ.
ಹ್ಮ್
ಇಲ್ಲಿ ಸಿ ಹೆಂಗೆ ಬರ್ತದ ಆನ್ ಸ್ಕ್ರೀನ್ ಅಂತ ಹೇಳಿ. ನಿಮ್ಗೆ ಯಾರಾದರೂ ಕಳಿಸ್ತಾರಾ ವಿಡಿಯೋನ?
ಕಳಿಸ್ತಾರೆ.
ಕಳಿಸ್ತಾರಾ?
ಹ್ಮ್
ಒಂದು ದಿವಸ ಹಾಕಿರೋದು ನೋಡಿಲ್ಲ ನೀವು. ನಾನು ಹಾಕಿರೋದನ್ನ ಮೆನ್ಷನ್ ಮೆನ್ಷನ್ ಮಾಡಿ ಕೊಳ್ತಾರ ಅವ್ರು ಲಿಟ್ರಲಿ.
ಅಲ್ಲ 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 ಏನು ಅಂತಂದ್ರೆ ಸ್ಕ್ರೀನ್ ಶಾಟ್ ಹೊಡೆದಿರ್ತಾರೆ, ಒಂದು ಫೋಟೋ ಹೊಡೆದಿರ್ತಾರೆ, ಹಂಗೆ ಕಳಿಸಿರ್ತಾರೆ, ವಿಡಿಯೋ ಕಳಿಸಿರಲ್ಲ.
ಇಲ್ಲ ಇಲ್ಲ ಗೈಸ್, ನೀವೆಲ್ಲ
ಅಲ್ಲ ಅವ್ರೀಗ ಈಗ ಟಿವಿಲಿ ಬಂದಿರೋದನ್ನ ನೋಡದ್ಬಿಟ್ಟು ಬರೀ ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಏನ್ ನೋಡ್ದಂಗಾಯ್ತು, ವಿಡಿಯೋ ಮಾಡ್ದಂಗಾಯ್ತು. ಸೊ ಹಂಗಾಗಿ ನೋಡ್ಬೇಕು.
ಓಹೋ,
ಹೊಡೀರಿ ಚಪ್ಪಾಳೆ. ಬಟ್ ನನ್ನ ಆಡಿಯನ್ಸ್ ಎಲ್ಲ ವಿಡಿಯೋ ಮಾಡಿ ಕಳಿಸ್ತಾರಪ್ಪ.
Very good, very good, super, extraordinary, fantastic and marvellous.
Fabulous.
ನಮಗೂ ಕಳಿಸ್ರಿ.
ಅದೇ ನಾನು ಹೇಳ್ತಾ ಇರೋದು, ನಾನು ಹಾಕಿರೋದನ್ನ ಅವ್ರು ರೀ ಮೆನ್ಷನ್ ಮಾಡ್ತಾರ. ಅದನ್ನು ನಾನು ಹೇಳ್ಬೇಕು ಅವ್ರಿಗೆ ಫೋನ್ ಮಾಡಿ, ನಿಮ್ದು ಮೆನ್ಷನ್ ಮಾಡೇನಿ, ರೀಪೋಸ್ಟ್ ಮಾಡ್ರಿ ಅಂತ.
ಅಷ್ಟೆಲ್ಲ ಏನಿಲ್ಲ, ಬಂದ ತಕ್ಷಣ ನೋಡಿದ್ರೆ ನಾನು ಮಾಡ್ತೀನಿ, ಸುಮ್ಮನೆ ಓವರ್ ಬಿಲ್ಡಪ್ ಕೊಡ್ತಾ ಹೋಗ್ಬೇಡಿ.
ನೋಡಿ ಒಂದ್ ಅರ್ಧ ದಿವಸ ವೇಟ್ ಮಾಡಿ ಮಾಡ್ಬೇಕೋ ಬ್ಯಾಡೋ ಅಂತ ಹೇಳಿ ಒಂದ್ ಕವಡಿ ಶಾಸ್ತ್ರ ಕೇಳ್ಕೊಂಬಂದ್ ಆಮೇಲೆ ಮಾಡ್ತಾರ ಅವ್ರು.
ಹೌದು.
ಅಕ್ಕಿ ಹಬ್ಬಕ್ಕೆ ಒಂದ್ ಗಿಫ್ಟ್ ಕೊಟ್ಟಿಲ್ಲ, ಅದಕ್ಕೆ ನಾನು ರಾಖಿನೇ ಕಟ್ಟಿಲ್ಲ ಈ ಸತಿ.
ಅಂಕಿತಾ, ಅಂಕಿತಾ ಇಲ್ಲಿ ಈ ಕಡೆ ತಿರುಗು. ಹಾ, ಚೆನ್ನಾಗಿ ಕಾಣ್ತೀನಾ?
ಇದಕ್ಕೆ ಹೇಳೋದು.
ಫೋಕಸ್ ಗೊಂಬೆಗೆ ಕಿತ್ತೋಗಿರೋ ಡ್ರೆಸ್ ಹಾಕಿದಂಗಿದೆ. ಇಂಥ ಡ್ರೆಸ್ ಹಾಕೊಳ್ಳೋ ಬದಲು ಬಿಚ್ಚಿ ಬೀಸಾಡೋ ಬಿಸಾಡೋದೇ ಮೇಲು.
ಎಸ್ ಗೈಸ್, ಸ್ಕ್ರಿಪ್ಟ್ ಬಂದದ್, ಸ್ಕ್ರಿಪ್ಟ್ ಬಂದದ್.
ಹೆಂಗೆ ಡೈಲಾಗ್ ತಗೋ.
ಏನೋ ಡೈಲಾಗ?
ಹಾ ಅಂಕಿತ ಎಲ್ಲಿದ್ದಿ?
ಹೋ,
ಈ ಕಡೆ ತಿರುಗು.
ತಿರುಗಿದ್ರು ಹೊಡಿತಾರೆ.
ಏ ಡೈಲಾಗ್ ಹೇಳ.
ಓ, ಚೆನ್ನಾಗ್ ಕಾಣ್ತೀನಾ?
ಹಾ ನನ್ ಬಗ್ಗೆ ಏನ್ ತಿಳ್ಕೊಂಡಿದಾರ ನೋಡು.
ಇವನ್ ಗ್ರಹಗತಿ ಸಂದಾಗಿಲ್ಲ. ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬರ್ಲಿ, ಅವ್ನ್ ಟಾಪಾಗ್ ಬರ್ತಾನೆ.
ಓಕೆ ಓಕೆ ಗೈಸ್, ಮೇಕಪ್ಪು ಆಯಿತು, ಹೇರ್
ನಮ್ಮಪ್ಪನು ಸಂಪ್ರದಾಯಸ್ಥರು,
ಏನು ಬುಕ್ ಮಾಡಿದೆ
ಸ್ಟೈಲು ಆಯಿತು ಅಂಡ್ ಇಯರಿಂಗ್ಸ್.
ಇನ್ನು ನಮ್ಮಮ್ಮ ನಮ್ಮಪ್ಪನು ಸಂಪ್ರದಾಯಸ್ಥರು.
ಯಾವ ಇವತ್ತು ನಾಳೆಕ ಇವತ್ತು ನಿನ್ನೆ ಐತಿ.
ಇನ್ನು ನಮ್ಮಮ್ಮ ಡೈಲಾಗ್ ನೆಕ್ಸ್ಟ್ ನಿನ್ ಡೈಲಾಗ್ ಹೇಳು
ಆಮೇಲೆ ಅದೇನು ಗೊತ್ತಿಲ್ಲ ನಿಂಗೆ.
ಗೈಸ್, ಇವ್ರು ಫುಲ್ ಹುಚ್ಚರಾಗ್ಯಾರ, ಬಿಟ್ಟು ಬಿಡ್ರಿ ಇವ್ರದ್ದು.
ಹೇಳೋ.
ಯಾವ ಇಪ್ಪತ್ಮೂರು ತಾನೇ?
ಶೂಟಿಂಗ್ ಬಂದ್ಬಿಟ್ಟು ಇಲ್ಲಿ ಪ್ರಾಕ್ಟೀಸ್ ಮಾಡೋದ್ಬಿಟ್ಟು ಬರೀ ನಾನು ರೆಡಿ ಆದೆ, ಸೀರೆ ಉಟ್ಕೊಂಡೆ ನೋಡಿ ಗೈಸ್, ನಾನು ರೆಡಿ ಆದೆ, ನಾನು ಸೀರೆ ಉಟ್ಕೊಂಡೆ, ನಾನು ಹೇರ್ ಸ್ಟೈಲ್ ಸರಿ ಮಾಡ್ಕೊಂಡೆ.
ಇವತ್ತ ನಾಳೆಕ ಅಲ್ಲ ಕಣ, ಆಫರ್ ಐತಂತಲೇ. ಇನ್ ಯಾರಲೇ ಇದೆಯಾ?
ಎಷ್ಟು ಎಂಟುವರೆಗೆ ಬಂದು ಹತ್ತು ಗಂಟೆ ಆಯ್ತು.
ತಗದ್ ನಾಲ್ಕು ಬಿಟ್ರೆ ಬೆಳಗ್ಗೆ ಆರು ಗಂಟೆಗೆ ಇಲ್ಲಿದ್ದೀನಿ ಆಫೀಸಲ್ಲಿ.
ಹಾ ಆರು ಗಂಟೆ ಹತ್ತು ಗಂಟೆ ಆಯ್ತು, ಇನ್ನೂ ರೆಡಿ ಆಗೋದ್ರಲ್ಲಿ ಇದ್ದಾರೆ, ಸ್ಕ್ರಿಪ್ಟ್ ಓದ್ತಾ ಇಲ್ಲ ನೋಡಿ. ನೀವೇ ಸ್ವಲ್ಪ ನೋಡ್ರಿ.
ಗೈಸ್, ನಾನೆಲ್ಲ ಮನೆಯು ಪ್ರಾಕ್ಟೀಸ್ ಮಾಡ್ಕೊಂಬಂದೇನಿ. You waste, you waste.
ನೀನು ಒಬ್ಳೆ ಮಾಡ್ಕೊಂಡ್ಬಿಟ್ರೆ ಕ್ಯಾರೆಕ್ಟರ್ ಈಗ ನೀನು ಆಯ್ತು, ನೀನು ಒಬ್ಳೆ ಮಾಡ್ಕೋ,
First of all ನೀವು ಓದ್ಕೊಂಡ್ರಿ.
ಇದ್ದಾರ ಇದ್ದಾರ ಮಾಡಿ ಚೆನ್ನಾಗಿರೋದು ಫೋನ್.
ನೀನು ಒಬ್ಳೆ ಮಾಡ್ಕೋ ಆಯ್ತು.
ಓಕೆ ಗೈಸ್, ನಾನು ಹೇಳಿ ಮುಗ್ಸೋಗ್ತೀನಿ.
ಹೆಡ್ಫೋನ್ ಬುಕ್ ಮಾಡ.
ಸೊ ಡ್ರೆಸ್ ಕಾಸ್ಟ್ಯೂಮ್ ಆಯಿತು, ಹೇರ್ ಸ್ಟೈಲ್ ಆಯಿತು ಆ್ಯಂಡ್ ಇಯರಿಂಗ್ಸ್ ಚೇಂಜ್ ಮಾಡಿಲ್ಲ, ಅದ ಇಟ್ಕೊಂಡೇನಿ because match ಆಗಲಿ ಅಂತ ಹೇಳಿ.
ಫೋಟೋ ಚೆನ್ನಾಗಿರೋದು ನೋಡಿ ಎಷ್ಟೊಂದು.
ಆ್ಯಂಡ್ ಫರ್ದರ್ ಸ್ಕ್ರಿಪ್ಟ್ ಬಂದದ, ಸೊ ಹೋಗಿ ಪ್ರಾಕ್ಟೀಸ್ ಮಾಡಬೇಕು.
ಹುಷಾರಿಲ್ಲ, ತಂದೆ
ಪ್ರಾಕ್ಟೀಸ್ ಮಾಡಿ ಫಸ್ಟ್ ಟೆಕ್ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಂತ.
ಗುಡ್ ಮಾರ್ನಿಂಗ್ ಅಣ್ಣ.
Good morning Shah.
ಹೌದಾ, ಆರಾಮ ಇವಾಗ? ಓಕೆ.
ಏನು ಕೇಳ್ತೀರಾ, ಒಂದೂವರೆ ತಿಂಗಳಾದ್ಮೇಲೆ ಬಂದವ್ರೆ.
ತಿಂಡಿ
ಅದನ್ನೇ ನಾನು ಕೇಳೋದು, ಒಂದು ಮೂರು ವಾರ ಕಾಣಿಸಿಲ್ಲಲ್ಲ, ಆಬ್ಸೆಂಟ್ ಆಗ್ಬಿಟ್ಟಲ್ಲ ಅಂತ.
ಆಯ್ತಲ್ಲ? ಹಾ ಆಯ್ತಲ್ಲ.
ರೆಗ್ಯುಲರ್ ಆಗಿ ಸ್ಕೂಲ್ಗೂ ಹೋಗಿಲ್ಲ, ಶೂಟಿಂಗೂ ಬರಲ್ಲ. ಗೈಸ್, ನನ್ ಮುಂದೆ ಮಾತಾಡಿರಲ್ಲ, ಅವ್ರ ಮುಂದೆ ಮಾತಾಡ್ಬೇಕಾಗಿತ್ತು.
ನಾನು ಮಾತಾಡಲ್ಲ, ಯಾಕಂದ್ರೆ ನಾನು ಪ್ರಾಕ್ಟೀಸ್ ಮಾಡ್ಕೋಬೇಕು.
ಹೇಳಿ, ತಗೊಳ್ಳಿ.
ಅದು ಅಂಕಿತಾ, ನೀನ್ ನಾವು ಎಲ್ಲಿ ನೀನ್ ನಾವು ಎಲ್ಲಿ ಈ ಕಡೆ ತಿರುಗು.
ಹ್ಮ್ ಹಾ ಹೇಳಿ, ಚೆನ್ನಾಗಿ ಕಾಣ್ತಾ ಇದ್ದೀನಾ?
ಸೋಕೇಸ್ ಗೊಂಬೆಗೆ ಕಿತ್ತೋಗಿರೋ ಡ್ರೆಸ್ ಹಾಕದಂಗಿದೆ. ಈ ಡ್ರೆಸ್ ಹಾಕೊಳ್ಳೋ ಬದಲು ಬಿಚ್ಚಿ ಬಿಸಾಡೋದೇ ಮೇಲು. ಏನ್ ನಿನಗಾಗ್ಬೇಕು? ನಮ್ಮಂತ ಸಂಪ್ರದಾಯಸ್ಥರ ಮನೆಗೆ ನೀನು ಮನೆ ಬೆಳಗೋ ಸೊಸೆಯಾಗಿ ಬಂದೆ. ಮನೆನೂ ಬೆಳಗ್ಲಿಲ್ಲ, ಪಾತ್ರೆನೂ ತೊಳಿಲಿಲ್ಲ.
ಹ್ಮ್ ಬೆಳಗ್ತಾ ಇಲ್ವಾ ಇವಾಗ?
ಹ್ಮ್ ಬಲ್ಪು ಟ್ಯೂಬ್ ಲೈಟ್ ನ ಬೆಳಗ್ತಾ ಇದೆ, ನಿನ್ ಕಡೆಯಿಂದ ಯಾವ ಬೆಳಕು ಬಂದಿಲ್ಲ.
ಹ ಒಂದ್ ಕೆಲಸ ಮಾಡ್ಬಿಡಿ, ಇವಾಗ ಮಾತಾಡಿ, ನನ್ನ ವ್ಲಾಗ್ ಆನ್ ಆಗಿದೆ.
ಹೌದಾ? ಐಫೋನ್ ಈ ರೇಂಜ್ ಬೇಡಮ್ಮ, ಬ್ರ್ಯಾಂಡ್ ಯಾಕೆ ಸವಾಸ?
ಇವರಿಗೆ ಕ್ಯಾಮ್ರಾ ಮುಂದೆ ಆಕ್ಟ್ ಮಾಡಕ್ ಬರಲ್ಲ,
ಅದು ಕೆಲವೊಂದು
ಹೊಡೆದಾಕ್ತೀನಿ
ಕ್ಯಾಮ್ರಾ ಹಿಂದೆ
ಇಲ್ಲ ಇಲ್ಲ ಇಲ್ಲ, ಅದು ವಿಷಯ.
ಇನ್ನೂ ಒಂದ್ಸತಿ ಆ ಡೈಲಾಗ್ ಹೇಳಿದ್ರೆ ಹೊಡೆದಾಕ್. Guys, this is my second costume, second saree. But ನನಗೆ ಸ್ವಲ್ಪನೂ ಇದಿಲ್ಲ, ಟೈಮ್ ಇಲ್ಲ. ಲಿಟ್ರಲಿ ನಾನು ಇನ್ನೂ ಡೈಲಾಗ್ ಪ್ರಾಕ್ಟೀಸ್ ಮಾಡಬೇಕು, ಇನ್ನೊಂದು ಸ್ಕ್ರಿಪ್ಟ್ ಫುಲ್ ರೆಡಿ ಆಗಬೇಕು. ಆ್ಯಂಡ್ ಸ್ಯಾರಿ ಉಟ್ಕೊಳಕ್ಕೂ ಟೈಮ್ ಭಾಳ ತನಕ ಆಗ್ತದೆ. ಕೆಲವೊಂದು ಸ್ಯಾರೀಸ್ ಭಾಳ ಕೈ ಹಿಡಿತಾವ ಉಟ್ಕೊಳ್ಳಿಕ್ಕೆ. ಸೊ ಭಾಳ ಲೇಟ್ ಆಗತ್ತದ ಸ್ಯಾರಿ ಸಲುವಾಗಿ. ಐದು ಸ್ಯಾರಿ ಇರೋದ್ರಿಂದ ನಾನು ಟೈಮ್ ಭಾಳ ಸೇವ್ ಮಾಡ್ಬೇಕು ಇವತ್ತು. ಡೈಲಾಗ್ ಓದಾಕ ಟೈಮ್ ಕಡಿಮೆ ಸಿಗ್ತದಂಗ ಇಂಥ ಕಾಸ್ಟ್ಯೂಮ್ಸ್ ಎಲ್ಲ ಇದ್ದಾಗ. You can see my this second saree. Let's go guys. This is my third saree, which is very cotton, zari cotton ಇದು. ಸೊ ಅದನ್ನು ವೇರ್ ಮಾಡೀನಿ ಆ್ಯಂಡ್ ಜುಮ್ಕಿ ಹಾಕೊಂಡು ಹೋಗುವ ಶೂಟಿಗೆ. ಇವಾಗ ಊಟಕ್ಕೆ ಬಿಡ್ತಾರ, ಆಮೇಲೆ ಊಟದೊಳಗೆ ಸಿಗ್ತೇನಂತ. ಸೊ ಅವಾಗೂ ಇದೇ ಸ್ಯಾರಿ ಇರ್ತದ, ತೋರಿಸ್ತೇನಂತ. ಹೋಗೋಣ ಬನ್ನಿ, ಅಲ್ಲಿ ಬೆಳಗ್ಗೆ ಬರುತ್ತೆ. ಇಲ್ಲ ನೀವು ಕಪ್ಪಗೆ ಬರ್ತೀರಾ?
ಅಪ್ಪು ಬಂದ್ರು ಹೆಂಗ್ ಬಂದ್ರು ಅಷ್ಟೇ.
ಆಯಿತು.
ಬಂದೆ
ಕರಿಯ I love you ಕರಿ ಮೋಡದ ಮೈಲಾಣಿ ಅಂತ ಸಾಂಗ್ ಹಾಕ್ಬಿಡ್ತೀನಿ.
Wait a minute. Who are you?
ಅಣ್ಣ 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 ಅಣ್ಣ
ಮುದ್ದಾಗಿ ನೀನು ಅಣ್ಣ ಅಣ್ಣ ಅನ್ನೋ.
कैसा लगा मेरा मजाक?
ಬಂದೆ. ಹಾ ತಗೋ, ಫಸ್ಟ್ ತಗೋ.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ಬೇಗ ತಗೊಳ್ಳಿ. ಹ್ಮ್ ರೀ ವಿಕ್ರಮ್,
ಮೆತ್ತಗಮ್ಮ, ಏನಿದೆ ಇವತ್ತು ನಿಂದು ಹೊಸ ಡಿಮ್ಯಾಂಡು?
ಹ್ಮ್ ನಾನೇನೋ ಒಂದು ಕೇಳಿದ್ದೆ, ತಂದ್ಕೊಟ್ರ ಅದನ್ನ?
ಹಾ ಏಯ್, ನೀನು ಪ್ರತಿದಿನ ನಿಂದು ಏನಾದ್ರೂ ಒಂದು ಆರ್ಡರ್ ಇದ್ದೇ ಇರುತ್ತಲ್ಲ.
ಇಲ್ಲೇನೋ ಹುಳ ಇದೆ, ತೆಗೀರಿ, ಹೊರಟೋಯ್ತು.
ಹ್ಮ್ ಹ್ಮ್ ದಿನ ನಿತ್ಯ ಏನಾದ್ರೂ ಒಂದು ಆರ್ಡರ್ ಇದ್ದೇ ಇರುತ್ತಲ್ಲ.
ಹ್ಮ್ ಓಕೆ. ಹೌದು, ನನ್ಗೇನ್ ಬೇಕೋ ನನ್ನ ಗಂಡನ ಹತ್ರನೇ ಕೇಳ್ಬೇಕಲ್ವಾ?
ಏಯ್
ಟಿವಿ ಇಲ್ಲ, ಫ್ರಿಜ್ ಇಲ್ಲಲ್ಲ, ನೆಕ್ಸ್ಟ್ ನಮ್ಮನೆಗೆ ತಂದ್ಕೊಡಿ. ಓಕೆ, ಒಂದ್ ಟಿವಿ ತರ ಕೇಳಿದೀನಿ, ಒಂದ್ ಫೋನ್ ಕೊಡ್ಸಕ್ ಹೇಳಿದೀನಿ ಅಷ್ಟೇ. ಯಾಕೆ ಬರೀ ಒಂದ್ ಮೂವತ್ ಸಾವಿರದ್ದು ಒಂದ್ ಫೋನ್? ಓಕೆ,
ಬೇಕಾ ವಿಡಿಯೋ ಮಾಡ?
It's okay. ನಾವು ಮಾಡೋ ತಪ್ಪುಗಳು ಗೊತ್ತಾಗ್ಬೇಕು ಜನಕ್ಕೆ. ಓ, ನೀವೇನ್ ಒಳ್ಳೆ ಸ್ಕ್ರಿಪ್ಟ್ ನೋಡ್ಕೊಂಡೆಲ್ಲ ನೀಟಾಗಿ ಹೇಳ್ತಿದ್ರ ಅಣ್ಣ.
ನೀನೆ ನಿನ್ ಕೈಯಲ್ಲೇನೂ ಸ್ಕ್ರಿಪ್ಟ್ ಇದೆ, ನೋಡ್ಕೊಂಡು ಹೇಳಮ್ಮ.
ಓಕೆ,
ಈಗ ನಾ ಡೈಲಾಗ್ ಹೇಳು.
ನಾನ್ ನೋ ನಾನ್ ನೋಡಿ ಹೇಳಲ್ಲ. ಹ್ಮ್ ಓಕೆ, ನಾನು ಒಂದ್ ಟಿವಿ ತರ
ಹೆಣ್ಣಿಗೆ ಹಠ ಇರಬಾರ್ದು, ಗಂಡಿಂದ ಹೇಳಕ ಹೇಳಲ್ಲ.
ಖಂಡಿತ
ಅಂತ ನೀನ್ ಕೇಳಿದ್ನೆಲ್ಲ ನಾನು ಕೊಡ್ಸೋಕ್ಕಾಗತ್ತಾ? ಎಷ್ಟು ದಿನ ಅಂತ ಕೇಳಿದ್ನೆಲ್ಲ ತಂದು ಕೊಡಕ್ಕಾಗತ್ತೆ?
ನೋಡಿ, ಈ ಸೀಸನ್ ಪೂರ್ತಿ ಎಲ್ಲ ಆಫರ್ಸ್ಗಳೇ ಇರುತ್ತೆ. ಅದು ಸ್ಪೆಷಲ್ ಆಗಿ ಮೊಬೈಲ್ ಮೇಲ್ಗಡೆ thirty percent off, thirty fifty percent off ಅಂತ ಇದೆ. ಮೂವತ್ತು ಸಾವಿರ ಫೋನ್ ತಂದ್ಕೊಡಿ ಅಂತ ಹೇಳಿದ್ದೆ.
ತಂದು ಕೊಡಕ್ಕಾಗಲ್ಲ ಅಂದ್ರೆ?
ಹಾ, ನಲವತ್ತು ಸಾವಿರದ್ದು.
ಆ ಲೇ, ಮೂವತ್ ಸಾವಿರ ಅಂತಂದೆಲ್ಲೇ?
ಐವತ್ತು ಸಾವಿರದ ಫೋನ್ ತಂದ್ಕೊಡಿ ಇವಾಗ.
ನೀನು ನಿನ್ನೆ ಮೂವತ್ ಸಾವಿರದ್ದು ಅಂತ ಹೇಳಿದ್ದೆ ತಾನೆ?
ಹ್ಮ್, ಅದು ನಿನ್ನೆ. ಇವತ್ತಿಗೆ ಅರವತ್ತು ಸಾವಿರಕ್ಕಿಂತ ಕೆಳಗಡೆ ನೀವು ಮುಟ್ಟಲ್ಲ. ಇವಾಗ ತಂದು ಕೊಡ್ತೀರಾ ಅಥವಾ ನಾನು ಬುಕ್ ಮಾಡ್ಕೊಳ್ಳ?
ಲೇ ವಿಮೋ ವಿಮಲಾ, ನಾನು ಯಾಕೆ ಹಿಂಗ ಗೋಳಾಡಿಸ್ತೀಯಾ? ನೀನು ಕೇಳಿದ ತಕ್ಷಣ ತಂದು ಕೊಟ್ಟಿಲ್ಲ ಅಂತಂದ್ರೆ ಹರಾಜಿಗೆ ಹಾಕೋರೋ ತರ ನೀನು ಬೆಲೆನ ಜಾಸ್ತಿ ಮಾಡ್ಕೊಂಡು ಹೋಗ್ತೀಯಲ್ಲೇ.
ಬೇಕು ಅಲ್ವಾ?
ಅಲ್ಲ, ಎಷ್ಟು ದಿನ ಅಂತ ಕೇಳಿದ್ದೆಲ್ಲ
ಬೇಕು ಹೋಗ್ಬೋದಾ? ಹಾ,
ಮತ್ತೆ ಅವತ್ತು ಟ್ರೈನು.
ಹೇಳಿದೆ. ಮೂವತ್ತೆರಡು ಇಂಚಿನ ಟಿವಿ ಬೇಕು ಅಂತನೂ ಹೇಳಿದ್ದೆ.
ಆ ಮೂವತ್ತೆರಡು ಇಂಚು ಟಿವಿನ ಯಾವಾಗ ಹೇಳಿದ್ದೆ?
ಇವಾಗ ನಲವತ್ತೊಂದು ಇಂಚಿನ ಟಿವಿ ಬೇಕು.
ಆ ಅಲ್ಲೇ ಆವಾಗ್ಲೇ ಮೂವತ್ತೆರಡು ಇಂಚು ಟಿವಿ ಅಂತಲ್ಲೇ. ಹೆಂಗ್ ಕಾಣ್ತಿದೆ ಗೊತ್ತಿ?
ಹಾ, ಏನ್ ಕಾಣ್ತಿದ್ದೀನಿ? ಹಾ, ಹೇಳ್ರಿ ಹೇಳ್ರಿ.
ಆಂಟಿ ತರ ಕಾಣ್ತಿದ್ವಿ, ತರ ಕಾಣ್ತಿದ್ವಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ಒಂದ್ ಸ್ವಲ್ಪ ಸಣ್ಣ ಜಿಮ್ಗೆಲ್ಲ ಹೋಗ್ಬಿಟ್ಟು.
ಎಸ್ ಗಾಯ್ಸ್, shooting complete ಆಯಿತು. ನಾನು ಇಲ್ಲಿಗ ಈ ವ್ಲಾಗ್ನ ಮುಗಿಸ್ತೀನಿ. ಪ್ರಾಬಬ್ಲಿ ಇದು ಒಂದು ಐದು ನಿಮಿಷದ ವ್ಲಾಗು ಆಗಿಲ್ಲ ಅಂತ ಅಂದ್ಕೊಳ್ತೀನಿ. ಬಟ್ ಎಸ್, shooting complete ಆಯಿತು. ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ ಅಂತ. Thank you so much. ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಏನು ಉಳ್ದಿರೋದು?
ಏನ್ ಮಾಡ್ಬೇಕು?
ಬನ್ನಿ ಇಲ್ಲಿ.
ಏನು?
ಹಾಂ, ಇವ್ರನ್ನ ಒಂದು ಎರಡು ನಿಮಿಷ ಮಾತಾಡ್ಸೋಣ ಅಂತ. ಬರ್ರಿ, ಹಂಗೆ ಮಾಡ್ತೀರಿ? ಏ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಏಯ್, ಏನ್ ಮಾತಾಡೋದು?
ನಿಮ್ಮ ಜೀವನದಾಗ
ಏಯ್
ಎಷ್ಟೇ ಗಾಯ್ಸ್ ದೊಡ್ಡ ಮಂದಿ ಅಂತ ನಿಮ್ಮ ಬಗ್ಗೆ ಯಾರು ವಿಡಿಯೋ ಮಾಡ್ತಾ ಇರೋದು?
ಶೂಟ್ ಕಂಪ್ಲೀಟ್ ಆಯ್ತು. ಈಗ ನಾವು ಈಗ ಮನೆಗೆ ಹೊರಡುವ ಸಮಯ.
ಎಸ್, ಬನ್ನಿ ಬನ್ನಿ ಅಣ್ಣ, ನೀವೇ ಹೇಳ್ಬಿಡಿ, ಬನ್ನಿ.
ಏ ಇಲ್ಲಪ್ಪ, ನಾ ಇಲ್ಲ.
ಹೇಳಿ ಹೇಳಿ, ಪರವಾಗಿಲ್ಲ, ಹೇಳಿ ಹೇಳಿ ಅಣ್ಣ,
ಏ ಹೇಳೋಣ, ಇರ್ಲಿ.
ಏ ಇಲ್ಲಪ್ಪ, ಬೇಡ.
ನಾಚ್ಕೋಬೇಡಿ, ಹೇಳಿ ಇನ್ನು. ಎಸ್ ಗಾಯ್ಸ್,
ನಿಜ ಹೆಣ್ಣು ಸಿಗುತ್ತೆ ಅಣ್ಣ, ಅಣ್ಣ ಹೆಣ್ಣು ಸಿಗುತ್ತೆ ಬಾಣ, ಅಣ್ಣ ಹೆಣ್ಣು ಸಿಗುತ್ತೆ ಬಾಣ. ಏಯ್ ಸುಮ್ಮನೆ ಇರಲ್ಲ
ಇವರೊಬ್ರು ತಾವೊಬ್ರು ಬಾವಿ ಬಿದ್ದಿದಾರ, ಎಲ್ರು ಬೀಳ್ಸಕ್ ಆಯ್ತಾರ.
ಅಂತ ಅನ್ಕೊಂಡು ಬಾವಿಗೆ ಬೀಳ್ಬೇಕು, ಬಾವಿಗೆ ಬೀಳ್ಬೇಕು, ಈಜಾಡ್ಬೇಕು, ಕಲಿಬೇಕು ಅದನ್ನೆಲ್ಲ.
ಭಯಂಕರ. ಎಸ್ ಗಾಯ್ಸ್, ಶೂಟ್ ಕಂಪ್ಲೀಟ್ ಆಗ್ಯದ.
ಹ್ಮ್
ನಾವು ನೈಟ್ ಡ್ರೆಸ್ ಹಾಕೊಂಡಿವಿ, ಯಾಕಂತ ಇನ್ನು ಹುಬ್ಳಿವರೆಗೂ ನಾನು ಟ್ರಾವೆಲ್ ಮಾಡ್ಬೇಕು ಸ್ಪೆಷಲಿ.
ಈಗ ಮತ್ತೆ ಊರಿಗೆ ಹೊಂಟೆ ನೀನು?
ಹಾ,
ಅಯ್ಯೋ, ಎದಕ್ ಬರಪ್ಪ ಇದೆ?
ಸೊ
ಯಾವ್ದಾದ್ರು ಬೇರೆ ಊರಿಗಾದ್ರೂ ಆಪರ್ಚುನಿಟಿ ಸಿಗೋದು ಪಾಪ. ಯಾಕೆ ಸುಮ್ಮನೆ ಯಾಕೆ ಹಿಂಗ್ ಮಾಡ್ತೀರಿ? ಅಷ್ಟು ದೂರದಿಂದ ಬರೋ ಅವಶ್ಯಕತೆ ಇದೆ
ಅಂದ್ರೆ ನಾ ಬಿಟ್ಟು ಹೋಗೋದೇ ಕಾಯ್ತಿರ್ತಾರ ಎಲ್ಲಾರು.
ಅಲ್ಲ. ಈಗ ನೀನು ಅಲ್ಲಿಂದನೇ ಬಂದಿ ಮತ್ತೆ ವಾಪಸ್ ಅಲ್ಲಿಗೆ ಹೋಗ್ತಿದ್ಯಲ್ಲ, ಸುಮ್ಮನೆ ಯಾಕೆ ಬರಕ್ ಹೋಗಿ ಹೋಗಿ
ಹಾ, ನಾನು ಕಷ್ಟ ಪಡ್ತೀನಿ, ನಾನು ಕಷ್ಟ ಪಡ್ತೀನಿ.
ಅಲ್ಲ, ಚೆಕ್ ಮಾಡಿದೆ ನನ್ನ ತಂಗಿ ಹೆಂಗೆ ಅಂತ. ಕಷ್ಟಪಟ್ರನೇ ಸುಖ. ಕರೆಕ್ಟ್ ಕರೆಕ್ಟ್ ಇದೆ.
Yes guys, shooting complete ಆಗ್ಯದ. ಸಿ, ಎಷ್ಟ್ ಸತಿ ಹೇಳತ್ತೀನಿ, ಅವಾಗಿಂದ ಹೇಳತ್ತೀನಿ ಕಂಪ್ಲೀಟ್ ಆಗ್ಯದ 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 ಆಕ್ಚುಲಿ.
ಹಂಗೆ ಅವು ಹುಚ್ಚರು, ಹಂಗೆ ಅವರು ಎಷ್ಟು ಸಲ ಮಾತಾಡ್ತಾರೆ ಅವ್ರಿಗೆ ಗೊತ್ತಿರಲ್ಲ.
ಸೊ ನೈಟ್ ವೇರ್ ಮಾಡೇನಿ.
ಹಾ, ಅದನ್ನು ಹೇಳಿ ಇನ್ನೊಂದು ನಾಲ್ಕು ಸಲ.
ಸೊ ಇದ್ರ ಮ್ಯಾಗ ಹನ್ನೆರಡು ತಾಸು ಜರ್ನಿ ಮಾಡ್ಬೇಕು. ಎಲ್ಲರಿಗೂ ಗೊತ್ತದ ಬೆಂಗಳೂರಿಂದ ಹುಬ್ಳಿಗ ಆನ್ ಡೇ ಜರ್ನಿ ಮಾಡಿದ್ರೆ ಎಷ್ಟಾಗ್ತದ ಅಂತ ಹೇಳಿ.
ಹಾ ಹಾ ಇನ್ನೊಂದು ಐವತ್ತು ಸಲ ಹೇಳ. ಹಾ, ಮತ್ತೆ ಹೇಳ.
ನಡು ಯಾಕೆ ಮಾತಾಡತ್ತೀನಿ?
ಅಲ್ಲ, ಹೇಳಿ, ಅದನ್ನೇ ಐವತ್ತು ಸಲ ಹೇಳ್ತಿಲ್ಲ, ಅದಕ್ಕೆ ಹೇಳಿ.
ನೀ ಉತ್ತರ ಕರ್ನಾಟಕ ಮಾತಾಡಿ ನೋಡೋಣಂತ.
ಏ ಇಲ್ಲ ಇಲ್ಲ ಇಲ್ಲ, ಏ
ಗೈಸ್, ಇವಪ್ಪ ನಮ್ಮ ಬೀದರ್
ಇವಪ್ಪ ನಾವ ಹಾ
ಏ, ಉತ್ತರ ಕನ್ನಡ ಮಾತಾಡಲ್ಲ ನೀನು?
ಬೀದರ್ದವ್ರ, ಆದ್ರೂ ಮಾತಾಡಂಗಿಲ್ಲ.
ಯಾವ ಊರನ್ನೋದೇ ಗೊತ್ತಿಲ್ಲ.
ರಾಯಚೂರ್ದವ್ರ, ಒಟ್ಟ ಉತ್ತರ ಕರ್ನಾಟಕ ಮಾತಾಡಿದ್ ನೋಡೇ ಇಲ್ಲ ನಾ.
ಏ ನಾನು ನಾ ಊರ್ ಕಡೆ ಹೋದಾಗ ಮಾತಾಡ್ತೀನಿ.
ಮಾತಾಡಲ್ಲ ಅವ್ರು, ಊರ್ ಬಿಟ್ಟು ಬಂದವರಲ್ಲ.
ನಮ್ಮ ನಿಮ್ಮೂರ್ ಕಡೆದ ಕೆಲ್ನ ಹಂಗಾರ, ನಿಮ್ಮೂರ್ ಕಡೆದ ಕೆಲ್ನ
ಹಾ,
ಈಗ ಊರ್ಗೆ ಹೋಗ್ತಾ ಇದ್ದೀರಾ
ಯಾರು?
ನಾನು.
ನಿಮ್ದು ಬೇರೆ ಹುಬ್ಬಳ್ಳಿ, ನಮ್ದು ರಾಯಚೂರು.
ಮೇಡಮ್? ಊರ್ಗೆ ಹೋಗ್ತಾ ಇದ್ದೀರಾ ಈಗ?
ಹಾ, ಹುಬ್ಳಿ. ಸೊ what, ಉತ್ತರ ಕರ್ನಾಟಕ ಅಂದ್ರೆ ಎಲ್ಲಾರು ಒಂದ.
ಏ ಇಲ್ಲ, ಅದು ಗೊತ್ತು ನನಗೆ.
ಮೇಕಪ್ ತೆಗಿಯಲ್ವಾ ಮೇಡಮ್?
ತೆಗಿತೀನಿ ತೆಗಿತೀನಿ, ಇಲ್ಲ ಇಲ್ಲ ಮೇಕಪ್ ತೆಗಿತೀನಿ.
ತೆಗಿಯಲ್ಲ, ಯಾಕಂದ್ರೆ ಬಸ್ಸಲ್ಲಿ ಯಾರೋ ನೋಡ್ಬಿಟ್ಟು ಶಾಕ್ ಆಗ್ಬಿಟ್ರೆ, ಏಪ್ಪ ಈ ಹುಡುಗಿ ವಿಡಿಯೋದಲ್ಲಿ ಹಂಗಿದ್ದಾಳೆ, ಇಲ್ಲಿ ಎಬೇ ಎಬೇ ಏನ್ ಹಿಂಗಿದಾಳಲ್ಲ ಅಂತ ಭಯ ಪಡ್ತಾರೆ ಅನ್ನೋ ರೀಸನ್ಗೆ ಇವರು ಮೇಕಪ್ ತೆಗಿಯಲ್ಲ.
ಹಾ, ಹಂಗೆ.
ಏನು ಇಲ್ಲ ಗಾಯ್ಸ್, ಹಂಗೇನು ಮಾಡ್ಲಿಕ್ಕೆ ಹೋಗ್ಬಿಡ್ರಿ. ಯಾರೆಲ್ಲ ಮೇಕಪ್ ವೇರ್ ಮಾಡ್ತೀರಿ ಎಲ್ಲ ಇರ್ಬೋದು, ಅದ ಮೇಕಪ್ ಶೂಟ್ ಇರ್ಬೋದು ಅಥವಾ ಏನೇ ಇರ್ಬೋದ, ಮೇಕಪ್ ರಿಮೂವ್ ಮಾಡಿ ಟ್ರಾವೆಲ್ ಮಾಡ್ರಿ. ವಿತ್ ಮೇಕಪ್ ಎಲ್ಲೂ ಹೋಗ್ಬಾರ್ದು ಅಂತ ಹೇಳಿ ನಮ್ಮ ಯತಿ ಅಣ್ಣ ಹೇಳ್ತಾರ.
ಹಾ
ಹೌದು.
ಎಸ್, ನಾನು ಕನ್ನಡಕ ಹಾಕತ್ತೀನಿ, ಯಾಕಂದ್ರೆ ನನಗೆ ಕಣ್ ಕಾಣಲ್ಲ.
ಸೊ
ಆ ನೈಟ್ ನಾಲ್ಕು ಗಂಟೆ ಮೇಲೆ ಆದ್ರೆ ಕಾಣಲ್ಲ ಅವ್ರಿಗೆ. ಆರು ಗಂಟೆ ಏಳು ಗಂಟೆ ಮೇಲೆ
ಇನ್ನೇನ್ ಟೈಮ್ ಆಯ್ತು.
ಅವ್ರಿಗೆ ಯಾವತ್ತೂ ಕಾಣಿಸಲ್ಲ, ಅವ್ರಿಗೆ ಏನು ನೆನಪೇ ಇರಲ್ಲ, ಇಡೀ ಡೈಲಾಗ್ ಎಲ್ಲ ಮರ್ತ್ ಬಿಟ್ಟಾರ.
ಟೈಮ್ ಆಯ್ತು.
ಆಕ್ಚುಲಿ ಏನ್ ಗೊತ್ತ ಗೈಸ್, ಇಡೀ ಸ್ಕ್ರಿಪ್ಟ್ ಮರ್ತಾರ ಅವ್ರು ಲಿಟ್ರಲಿ.
ಯಾಕ್ರ ಅದು ಬೆಳಗ್ಗೆಯಿಂದ ಅಂದ್ರೆ ನಾನು ಅಂದ್ರೆ ಯಾವ ಡೈಲಾಗ್ ನಾನು ಮಾಡೇ ಇಲ್ಲ, ಎಲ್ಲ ಮರ್ತೋಗಿದ್ದೆ.
ನೀವು ಮನಸ್ಸಾಕ್ಷಿ ಅನ್ನೋದಿದ್ರೆ ಹೇಳ್ಬಿಡ್ರಿ. ಗಜನಿ ಆಗಿದ್ದೆ.
ನಾನು ಮತ್ತೆ ಬರಲ್ಲ ಗೈಸ್, ಇದೇ ಲಾಸ್ಟ್ ಶೂಟ್ ನಂದು ಏಳು ಜೊತೆ.
Tata bye bye good bye.
ಇಲ್ಲ ಇಲ್ಲ, ಹೊರಟೆ ನಾನು, ಹೊರಟೆ. ಕೀ ಎಲ್ಲೈತೆ ನಂದು ಗಾಡಿ ಕೀ?
ಹಾ, ನಾನು ಏನೋ ಹೇಳಿರ್ತಿದ್ದೆ ಆಕ್ಚುಲಿ ಮೇಕಪ್ ಬಗ್ಗೆ.
ಹಾ
ಒಳ್ಳೇದು ಇನ್ಫಾರ್ಮೇಶನ್ ಕೊಡ್ಬೇಕು ಜನರಿಗೆ, ಕೊಡ್ರಿ. ಮೇಕಪ್ ಮೇಲೆ ಎಲ್ಲೂ ಹೋಗ್ಬಾರ್ದು, ಆನ್ ಮೇಕಪ್ ಏನು ಕೂಡ ಮಾಡಬಾರ್ದು, ಕೆಟ್ಟ ಕೆಲಸ ಮಾಡಬಾರ್ದು.
ಹಾ ಹ್ಮ್ ಹ್ಮ್
We should respect our field and more over makeup.
ಹಾ okay.
ಯತಿ ಅಣ್ಣ ನೀವ್
ಹೌದು.
ಹ್ಮ್ ಮೂರ್ ಅವರ್ ಮೇಕಪ್ ಮಾಡ್ಕೋಬೇಕು ಅಂತ ಹೇಳಿದ್ಲು, ನೀನೇ ಅಂದಲ್ಲ.
ಹೇಳ್ರಿ, ಮೂರ್ ಅವರ್ ಮೇಕಪ್ ಆಬ್ವಿಯಸ್ಲಿ. ಯತಿ ಅಣ್ಣ ಮೂರ್ ಅವರ್ ಮಾಡ್ರೆ ಮೂರ್ ಅವರ್ ನಾವ್ ಮಾಡ್ಕೋಬೇಕಾಗ್ತದ. ಹಿಂಗೆ ಗೈಸ್, ಬಾಯ್ ಹೇಳಿ ಹೋಗ್ಲಿ.
ಹ್ಮ್ ಸರಿ, ಓಕೆ ಫ್ರೆಂಡ್ಸ್, ಬಾಯ್.
ಬಾಯ್.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friends, bye.
ಖತಮ್, bye bye, tata, good bye, Gaya.